ಅಲ್ಲಿ ಕುತ್ಕೊಂಡು ಭಯ ಭಯ ಅಂತ ಇದ್ದಾರೆ ಗೈಸ್ ಸಣ್ಣ. ಬಟ್ ಕಾನ್ಫಿಡೆಂಟ್ ಇದೆ, ಸುಮ್ಮನೆ ನನಗೆ ಎದುರಿಸ್ತಾ ಇದ್ದಾರೆ. ಸಣ್ಣಗೆ ಈ ಸಲಿನೂ ಬ್ಯಾಂಗ್ಳೂರಿಂದ 10 ನಂಬರ್ ಸಿಕ್ಕಿದೆ.
ಅವ್ರು ಕೇಳಿದ್ರು, ಓ ಲಾಸ್ಟ್ ಟೈಮು 10, ಈ ಟೈಮು 10, ಹೆಂಗೆ ಅದು ಅಂತ
ಏನಂತ? ಯಾರದು? ಏನು ಹೇಳಲ್ವಾ ಅಮ್ಮ?
ಹೇಳ್ತಾರೆ ಇರ್ರಿ.
All the best, all the best. ನಾನು ಏನೋ ಕನ್ಫ್ಯೂಸ್ ಅಲ್ಲಿ ನೀವು ಏನೆಲ್ಲ ಹೇಳ್ತಿದ್ದೀರ.
ಗೈಸ್, ಅವತ್ತಿನ ದಿನ ಇಲ್ಲಿ ತುಂಬ ಜನ ಇದ್ರು, ಬಟ್ ಇವತ್ತಿನ ದಿನ ಅಷ್ಟಿಲ್ಲ. ಏನಕ್ಕಂದ್ರೆ ಎಲ್ಲ ಸ್ಟ್ರಾಂಗ್ ಆಕ್ಟರ್ಸೇ ಇರ್ತಾರೆ. ಗಾಯ್ಸ್, ಸಣ್ಣ ಅಳ್ಕೊಂಡು ಬರ್ತಿದ್ದಾರೆ, ಏನಾಯ್ತು ಅಂತ ಕೇಳೋಣ, ನನಗೂ curiosity.
ಇಲ್ಲ, ಬೆಳಿಗ್ಗೆ ಬೇಗ ಬರ್ಬೇಕು, ಇಲ್ಲಾಂದ್ರೆ ಆಡಿಷನ್ ಕೊಡೋದು ಲೇಟ್ ಆಗ್ತದೆ ಅಂತ, ಅದಕ್ಕೋಸ್ಕರ ನಾವು ಬೇಗ ಬಂದಿದ್ದು.
ಏನಾಯ್ತಮ್ಮ ಅಂತ ಹೇಳ್ತಿದ್ರಾ? ಗಾಯ್ಸ್, ಎಲ್ಲರೂ ನಮ್ಮ ವ್ಲಾಗ್ ನೋಡಿನೇ ಬೇಗ ಬಂದಿದ್ದಾರೆ ಆಡಿಷನ್ಗೆ. ಏನಕ್ಕಂದ್ರೆ ಲೇಟ್ ಮಾಡ್ತಾರೆ ಅಂತ ಗೊತ್ತಿತ್ತು ನೋಡಿ, ಆದ್ರೂ ಎಷ್ಟು ಲೇಟಾಗಿ ತಗೊಂಡಿದ್ದಾರೆ. Hello guys, welcome back to Sannu Munnu YouTube channel.
Welcome back to Sannu Munnu YouTube channel.
ಕಾಣೊಂದು ಕಣ್ಣೀಗ ಎಲ್ಲೆಲ್ಲೂ ಬೇಕೀಗ, ನೀನಾಡೋ ಮಾತು ನಂಗೀಗ.
Guys, ಎಲ್ಲರೂ ಕೇಳ್ತಾ ಇದ್ರಿ, ಎಲ್ಲರೂ ಕಮೆಂಟ್ ಹಾಕ್ತಿದ್ರಿ, ಏನಪ್ಪ ಆಯಿತು ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆದ್ರ ಅಂತ. ಸೊ ಸೆಕೆಂಡ್ ರೌಂಡಿಗೆ ಸಣ್ಣ ಫೈನಲಿ ಸೆಲೆಕ್ಟ್ ಆದರು. ಬನ್ನಿ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಇವತ್ತೇ ಸೆಕೆಂಡ್ ರೌಂಡ್ ಇರೋದು, ಇವತ್ತು ಫ್ರೈಡೇ ದಿನ. ಸೊ ಸಣ್ಣ ರೆಡಿ ಆಗಿದ್ದಾರೆ. ಇವಾಗ ಆಲ್ರೆಡಿ 6:30 ಆಗ್ತಿದೆ. ನಮಗೆ 8 o'clockಗೆ ಬರೋಕೆ ಹೇಳಿದ್ದಾರೆ ಮಾರ್ನಿಂಗು. ಬನ್ನಿ ಸಣ್ಣ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಸೆಕೆಂಡ್ ರೌಂಡ್ ಆಡಿಷನಲ್ಲಿ ಸಣ್ಣ ಅಂತೂ ಇಂತೂ ಸೆಲೆಕ್ಟ್ ಆಗಿ ಇವಾಗ ಸೆಕೆಂಡ್ ರೌಂಡಿಗೆ ರೆಡಿಯಾಗಿ ನಿಂತಿದ್ದಾರೆ. ದೇವರಿಗೆ ನಮಸ್ಕಾರ ಹಾಕೊತಿದ್ದಾರೆ, ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗ್ಲಪ್ಪ ಅಂತ. ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿ ನೆಕ್ಸ್ಟು ಮೆಗಾ ಆಡಿಷನ್ ಕೊಡಲಿ ಅಂತ, ಅಂದರೆ ಮೆಗಾ ಫೈನಲಿಗೆ ಹೋಗಲಿ ಅಂತ. ನೋಡೋಣ ಬನ್ನಿ. ಗೈಸ್, ಎಸ್ಟರ್ಡೇ ಒಂದು ವಿಡಿಯೋ ಮಾಡೋಕ್ಕೆ ಹೋಗಿದ್ವಿ ಇಬ್ಬರು. ಸೊ ಅಲ್ಲಿ ಸಣ್ಣಗೆ ಸ್ವಲ್ಪ ಕಾಲು ಏಟಾಯಿತು. ಮೊನ್ನೆ ಕೈ ಏಟಾಯಿತು, ಇವತ್ತು ಸ್ವಲ್ಪ ಕಾಲು ಏಟಾಯಿತು. ಅಂದರೆ ಕಾಲಿಗೆ ಮುಳ್ಳು ಚುಚ್ಕೊಂಡ್ಬಿಡ್ತು. ಮುಳ್ಳು ತೆಗಿಯೋಕೆ ಹೋದೆ, ಒಳಗಡೆ ಪೀಸು ಕಟ್ಟಾಗಿ ಒಳಗಡೆನೆ ಸೇರ್ಕೊಂಡ್ಬಿಟ್ಟಿತ್ತು. ಅದಿನ್ನೂ ಕ್ಲಿಯರಾಗಿ ಬಂದಿದೆಯಾ ಇಲ್ವಾ ಅನ್ನೋದೇ ಗೊತ್ತಾಗ್ತಿಲ್ಲ ಅವ್ರಿಗಿನ್ನೂ. ಕಾಲು ಇಟ್ಟಾಗ ಪೈನ್ ಆಗುತ್ತಂತೆ. ಸೊ ಕಾಲು ನೋವು ಇದೆ, ಆಡಿಷನ್ ಬೇರೆ ಕೊಡಬೇಕು ಇವತ್ತು. ಫುಲ್ಲು ಪ್ರಿಪೇರ್ ಆಗಿದ್ದಾರೆ. ಅವ್ರು ಏನು ಹೇಳಿದ್ರು ಆಡಿಷನಲ್ಲಿ ಅಂತ ಅಂದರೆ, ಈ ಆಡಿಷನಿಗೆ ಅಂದರೆ ಒಂಥರ ಏನು 4 ಥರ ಆ್ಯಕ್ಟಿಂಗ್ನ ಕಲ್ತ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ, ಎಮೋಷನಲ್ಸ್ ಕಲ್ತ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ.
4 different types of emotions. ಇಲ್ಲಿ ಬನ್ನಿ,
ಸಣ್ಣು ಅದನ್ನು ಕಲ್ತಿದ್ದಾರೆ, ನನ್ನ ಪ್ರಕಾರ ಪ್ರಾಕ್ಟೀಸ್ ಮಾಡಿದ್ದಾರೆ. ಪಾಪ ವರ್ಕಿಗೆ ಹೋಗ್ಕೊಂಡು ಬಂದು ಪ್ರಾಕ್ಟೀಸ್ ಮಾಡಿದ್ದಾರೆ. ಏನು ಅನಿಸ್ತಿದೆ ಸಣ್ಣು, ಹೆಂಗಿದೆ ನೋಡಿ ಗೈಸ್, ಸಣ್ಣು ಹೆಂಗೆ ಕಾಣಿಸ್ತಿದ್ದಾರೆ?
ಫುಲ್ ಡ್ರೆಸ್ ತೋರಿಸಿ, ಹಿಂಗ್ ಮಾಡಿ.
ಒಂದು ನಿಮಿಷ ಇರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೆಗಿತೀನಿ. ಗೈಸ್, ಸಣ್ಣು ಹೇಗೆ ಕಾಣ್ತಿದ್ದಾರೆ ಅಂತ. ಸಣ್ಣು ಇವತ್ತಿನ ಔಟ್ಫಿಟ್ ಇದು. ಇವಾಗ ಇದೇ ಡ್ರೆಸ್ಸಲ್ಲಿ ಸೆಕೆಂಡ್ ರೌಂಡ್ ಆಡಿಷನ್ನ ಕೊಡೋಕೆ ಹೋಗ್ತಿದ್ದಾರೆ. ಬನ್ನಿ ನೋಡೋಣ ಹೇಗಿರುತ್ತೆ. ಸಣ್ಣ ಕಾನ್ಫಿಡೆಂಟ್ ಇದೆಯಾ?
ಕಾನ್ಫಿಡೆಂಟ್ ಇದೆ, ತುಂಬ ತುಂಬ ಇದೆ.
ಇದೆಯಾ? ಹಾಂ,
ನೋಡೋಣ ಏನಾಗುತ್ತೆ ಅಂತ, ಎಷ್ಟು ಜನ ಬರ್ತಾರೆ ಅಂತ ನೋಡೋಣ.
ಬನ್ನಿ ಹೋಗೋಣ. ಗೈಸ್, ಫೈನಲಿ ಇವಾಗ ಹೋಗ್ತಾ ಇದ್ದೀವಿ. ಸಣ್ಣ ಕೂಡ ರೆಡಿಯಾಗಿದ್ದಾರೆ. ಸೂರಿನ ಮನೆಗೆ ಬಿಟ್ಟು ನಾವು ಇಲ್ಲಿಂದ ಆಡಿಷನ್ ಕೊಡೋಕ್ಕೆ ಹೋಗಬೇಕು. ಬನ್ನಿ ನೋಡೋಣ ಹೇಗೆ ಆಡಿಷನ್ ಕೊಡ್ತಾರೆ, ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀವಿ. ಬನ್ನಿ ಗೈಸ್. ನೋಡಿ ಗೈಸ್, ಹೆಂಗೆ ರೆಡಿಯಾಗಿದ್ದಾರೆ ಸಣ್ಣ. ಇವಾಗ ಕ್ಲಿಯರಾಗಿ ಕಾಣ್ತಿದೆ ಇಲ್ಲಿ, ಅದಕ್ಕೆ ತೋರಿಸ್ತಾ ಇದ್ದೀನಿ.
ಇದೇ ಡ್ರೆಸ್ಸಲ್ಲಿ ಒಂದು ವಾಕ್.
ವಾಕ್ ಮಾಡಿ. <laughs> ಹೋಗೋಣ.
ಕಾಣಿಸ್ತಿದ್ಯಾ ಅಂತ ಹೇಳಿ.
ಚೂರಿ ನೋಡಿ ಗೈಸ್, ಫುಲ್ ಎಣ್ಣೆ ಹಾಕೊಂಡು ನೈಟು ಮಸಾಜ್ ಮಾಡಿಸ್ಕೊಂಡು ಇವಾಗ ಹೋಗಿ ಸ್ನಾನ ಮಾಡಬೇಕು ಅಂತ ಅವನೇ. ಅದಕ್ಕೆ ಮುಖ ತೋರಿಸ್ತಾ ಇಲ್ಲ ಅವನು. ಬನ್ನಿ ಸಣ್ಣ, ರೆಡಿನಾ? ಹೋಗೋಣ.
ಹಾ ಸರಿ, ಹೋಗೋಣ.
ಚೂರಿ ಎತ್ತೋ ಗಾಡಿ ನೀನೆ.
ಸೊ ಗಾಯ್ಸ್, ಫೈನಲಿ ನಾವಿವಾಗ ಕಂಠೀರವ ಸ್ಟುಡಿಯೋದೊಳಗಡೆ ಎಂಟ್ರಿ ಕೊಟ್ವಿ.
ಎಲ್ಲರೂ ಕೇಳ್ತಿದ್ರು ಆಡಿಷನ್ ಎಲ್ಲಿ ನಡೆಯುತ್ತೆ ಅಂತ.
ಕೆಲವರು ಹಾ, ಆಡಿಷನ್ ನಡೆಯೋದು ಕಂಠೀರವ ಸ್ಟುಡಿಯೋದಲ್ಲಿ. ಸೊ ಜನ ಬಂದಿದ್ದಾರೆ ಮನು, ನೋಡಿ ಜನ ಇದ್ದಾರೆ ಗಾಯ್ಸ್.
ಸೆಕೆಂಡ್ ರೌಂಡ್ಗೂ ಎಷ್ಟೋ ಜನ ಬಂದಿದ್ದಾರೆ, ನೋಡೋಣ ಏನಾಗುತ್ತೆ ಅಂತ.
ಸೆಕೆಂಡ್ ರೌಂಡ್ಗೂ ಇದ್ದಾರೆ.
ಫೈನಲಿ ಆಡಿಷನ್ ಕೊಡೋ ಜಾಗಕ್ಕೆ ಬಂದ್ವಿ.
ಲಾಸ್ಟ್ ಟೈಮ್ ಸೇಮ್ ಪ್ಲೇಸ್ ತಾನೇ ಪಾರ್ಕ್ ಮಾಡಿದ್ದು?
ಸೇಮ್ ಪ್ಲೇಸಲ್ಲಿ ಪಾರ್ಕ್ ಮಾಡಿದ್ವಿ, ಈ ಸರಿನೂ ಸೇಮ್ ಪ್ಲೇಸಲ್ಲಿ ಪಾರ್ಕ್ ಮಾಡಿದ್ವಿ. ನೋಡೋಣ ಸೆಕೆಂಡ್ ರೌಂಡ್ ಆಡಿಷನ್ ಸಣ್ಣ ಯಾವ ಥರ ಕೊಟ್ಟು ಬರ್ತಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ನೋಡಿ ಎಲ್ಲರೂ ಆಲ್ಮೋಸ್ಟ್ ಎಷ್ಟೊಂದು ಜನ ಬಂದಿದ್ದಾರೆ ಗೈಸ್. ಸೆಕೆಂಡ್ ರೌಂಡ್ಗೂ ಕೂಡ ಬೇಜಾನ್ ಜನ ಸೆಲೆಕ್ಟ್ ಆಗಿದ್ದಾರೆ ಅಲ್ವಾ ಸಣ್ಣ? ಎಲ್ಲರೂ ನೋಡ್ತಿದ್ದಾರೆ ಸಣ್ಣನ, ಇವ್ರು ಬಿಡಿ ಪಕ್ಕಾ ಸೆಲೆಕ್ಟ್ ಆಗ್ತೀವಿ, ಇವ್ರು ಬಿಡಿ ಪಕ್ಕಾ ಸೆಲೆಕ್ಟ್ ಆಗ್ತಾರೆ ಅನ್ನೋ ಕಾನ್ಫಿಡೆಂಟಲ್ಲಿ ಎಲ್ಲರೂ ಸಣ್ಣ ನೋಡ್ತಿದ್ದಾರೆ. ನಮ್ಗೆ ಅದರಲ್ಲೇ ಗೊತ್ತಾಗ್ತಿದೆ ಎಲ್ಲರೂ ಆಲ್ಮೋಸ್ಟ್ ಕಂಡುಹಿಡಿತಿದ್ದಾರೆ ಸಣ್ಣನ. ಓ ಇವರು ರೀಲ್ಸ್ ಮಾಡ್ತಾರಲ್ವಾ, ಓ ಇಬ್ರು ಸೆಲೆಕ್ಟ್ ಆಗ್ತಾರೆ ಇವ್ರ, ಖಂಡಿತ ಸಣ್ಣ ಸೆಲೆಕ್ಟ್ ಆಗ್ತಾರೆ ಅಂತ.
ನೋಡೋಣ ಅಲ್ವಾ? ಮಹಾನಟ ಇದ್ರೆ ಮುನ್ನುನ್ನೇ ಸೆಲೆಕ್ಟ್ ಆಗ್ತಿದ್ರು ಏನೋ. ನಿಜ ಯಾಕೆ ನಗ್ತಿದ್ದೀರಾ?
ಮಹಾನಟ ಎಲ್ಲ ಮಾಡೋದು ಬೇಡಪ್ಪ, ಫಸ್ಟ್ ಮಹಾನಟಿಗೆ ನೀನ್ ಸೆಲೆಕ್ಟ್ ಆಗಮ್ಮ ಸಾಕು.
ನೋಡೋಣ ಎಲ್ಲ ದೇವ್ರ ಮೇಲೆ.
ಗಾಯ್ಸ್ ದೇವರಿಗೆಲ್ಲ ಬೇಡ್ಕೊಂಡು ಬಂದಿದ್ದೀವಿ, ದೇವ್ರಿಗೆ ಬಿಟ್ಟಿದ್ದು ಮತ್ತೆ ನೀವು ಮಾಡೋ ಸಪೋರ್ಟ್ ಸಿಗ್ಬಿಟ್ಟಿದ್ದು. ನೋಡೋಣ, ಆಶೀರ್ವಾದ ಹಂಗೆ ಇರ್ಲಿ.
ಅಷ್ಟೇ. ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ರಿ ಅಲ್ವಾ?
ಫುಲ್ ಕಾನ್ಫಿಡೆಂಟ್ ಆಗಿದ್ದೀರಲ್ಲ?
ಹಾ, ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ರು. ಏನ್ ಹೇಳಿ, ಪಕ್ಕ ಸೆಲೆಕ್ಟ್ ಆಗ್ತೀರಾ, ನೀವು ಸೆಲೆಕ್ಟ್ ಆಗ್ತೀರಾ ಅಂತ.
ಏನು ನೋಡೋಣ. ಗಾಯ್ಸ್ ನಮಗ್ ಕೊಟ್ಟಿರೋ ಟೈಮ್ ಬಂದು 8 o'clock ಆಗಿತ್ತು. ಸೊ ಇಲ್ಲಿ ನಾವು ಬಂದಿರೋ ಟೈಮು 7:30, ಹಾಫ್ ಆನ್ ಅವರ್ ಬೇಗನೆ ಬಂದಿದ್ದೀವಿ. ಬೇಕು ಬೇಕು ಅಂತ ಟೈಮ್ ಫಾಲೋ ಮಾಡಬೇಕು. ಸೊ ಅದಕ್ಕೋಸ್ಕರ ನನ್ನ ಜೊತೆ ಸಣ್ಣ ಇದ್ದಾರೆ. ಇವಾಗ ಸಣ್ಣ ಅವ್ರ ಅಮ್ಮಂಗೆ ಕಾಲ್ ಮಾಡಿಲ್ಲ, ಸೊ ಅದಕ್ಕೋಸ್ಕರ ಕಾಲ್ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಅಮ್ಮ ಏನಂತಾರೆ, ಅಮ್ಮ ಆಲ್ the best ಹೆಂಗ್ ಹೇಳ್ತಾರೆ ಅಂತ ನೋಡೋಣ. ಗೈಸ್ ಕಾಲ್ ಮಾಡ್ತಿದ್ದಾರೆ ಅಮ್ಮನಿಗೆ.
ಹಲೋ ಮಾ.
ಓ ಬಂದಿದ್ದಾರೆ.
ಮಮ್ಮಿ ರೀಚ್ ಆದೆ, ರೀಚ್ ಆದೆ ಇಲ್ಲಿ.
ಪನ್ನಿ ಬಂಗ. ಹಾ ಅಂದ.
ಹಾ.
ಹಾ.
ಏನು ಹೇಳಲ್ವಾ ಅಮ್ಮ?
ಹೇಳ್ತಾರೆ ಇರಿ.
All the best, all the best. ನಾನು ಏನೋ ಕನ್ಫ್ಯೂಸ್ ಅಲ್ಲಿ ಇದ್ದೀನಿ, ನೀವು ಏನೆಲ್ಲ ಹೇಳ್ತಿದ್ದೀರ.
ಅದೇ ಬಂದಿದೀವಿ ಅಮ್ಮ.
ಹೌದಾ?
ಹಾ
Thank you.
ಅದೇ ಆಲ್ the best.
ಅಮ್ಮ ಎಷ್ಟೊಂದ್ ಜನ ಬಂದಿದಾರಮ್ಮ ಇಲ್ಲಿ.
ಹೌದಾ?
ಒಂದು ಆಲ್ರೆಡಿ ಒಂದು 10 ಜನ ಮೇಲಿದ್ದಾರೆ.
ಹೌದಾ?
ನಾವು ನಮಗ್ ಮಾತ್ರ ಈ ತರ ಟೈಮ್ ಕೊಟ್ಟಿದ್ದಾರೆ ಅಂತ ಅನ್ಕೊಂಡ್ವಿ, ಅಂದ್ರೆ ಈ ಟೈಮಿಗೆ ನಾವು ಮಾತ್ರ ಬಂದು ಆಡಿಷನ್ ಕೊಡ್ಬೇಕು ಅಂತ. ಬಟ್ ಎಲ್ಲಾರ್ಗು ಆಲ್ಮೋಸ್ಟ್ 8 o'clock ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಸರಿ ಅಮ್ಮ, ಆಲ್ the best ಹೇಳಿ. ನಾವು ದೇವರಿಗೆ ನಮಸ್ಕಾರ ಹಾಕೊಂಡು.
ಆಗದಿಂದ ನಾನು ಕೂಡ ಹೇಳ್ತಾನೆ ಇದ್ದೆ, ಕೊರಗಜ್ಜನಲ್ಲಿಗೆ ಹೋಗ್ಬೇಕು, ಅವಳು ವಿನ್ ಆಗ್ಬೇಕು ಅಂತ ಹೇಳ್ತಾ ಇದ್ದೆ.
ವಿನ್ನಲ್ಲ, ಸೆಲೆಕ್ಟು.
ಸರಿ.
ಸೆಲೆಕ್ಟ್ ಆಗ್ಬೇಕು ಅಂತ.
ಸರಿ.
ಧನ್ಯ ಕೂಡ ಆಗದಿಂದ ಎದ್ಬಿಟ್ಟು ಅದನ್ನೇ ಹೇಳ್ತಾ ಇದ್ಲು ನನ್ನ ಜೊತೆ ಇವಾಗ.
ಹೌದಾ? ಪಪ್ಪ ಎಲ್ಲಿ?
ಪಪ್ಪ ಹೋದ್ರು ಇವತ್ತು ಆಗ.
ಹೌದಾ, ಕೆಲ್ಸಕ್ಕ?
ನಾನು ಜೀ ಕನ್ನಡದಲ್ಲಿ ಬೇಗ ಕಾಣಿಸ್ಕೊಳ್ಬೇಕು. All the best.
Thank you, thank you so much.
ವ್ಲಾಗಲ್ಲೇ ಹಿಡಿತಾ ಇದೀನಿ ನಿಮ್ನ, ನೀವ್ ಹೇಳ್ತಿರೋದೆಲ್ಲ ಕೇಳಿಸ್ತಿದೆ.
ಹೌದಾ?
ಹೌದು.
ಸರಿ ಆಯ್ತು, ನಾನು ಪ್ರಾಕ್ಟೀಸ್ ಮಾಡ್ತೀನಾ?
ಹಾ, ಆಯ್ತು, ಬಾಯ್, ಆಲ್ the best ಆಯ್ತಾ?
ಹಾಂ ಮಾ.
ಚೆನ್ನಾಗಿ ಮಾಡು.
Bye mummy.
ಬಾಯ್.
ಹಾ. ನೀವು
ಗೈಸ್ ನೋಡಿದ್ರಲ್ಲ, ಅಮ್ಮ ಅನು ಆಲ್ the best ಹೇಳಿದ್ರು. ಫುಲ್ ಖುಷಿ ಆಯ್ತು ಸಣ್ಣಗೆ, ಫುಲ್ ಕಾನ್ಫಿಡೆಂಟ್ ಅಲ್ಲಿ ಇದ್ದಾರೆ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ನೋಡಿ, ಆಡಿಷನ್ ಕೂಡ ಇದೆ ಕಂಠೀರವ ಸ್ಟುಡಿಯೋ ಅಂದ್ರೆ ನಾನು ಹೋಸಲ್ಲಿ ಹೇಳಿರಲಿಲ್ಲ, ಇದು ಬ್ಯಾಂಗ್ಳೂರಲ್ಲಿ ನಡೀತಾ ಇರೋದು. ಸೆಕೆಂಡ್ ರೌಂಡ್ ಕೂಡ ಬ್ಯಾಂಗ್ಳೂರಲ್ಲಿ ನಡೀತಿದೆ. ಇದೇ ಹಾಲಲ್ಲಿ ನಡೆಯೋದು, ಒಳಗಡೆ ರೂಮ್ಸ್ ಇದೆಯಲ್ಲ ಅಲ್ಲಿ ನಡೆಯುತ್ತೆ. ಸೊ ಸೆಕೆಂಡ್ ರೌಂಡು ಕೂಡ ಅಲ್ಲೇ, ಫಸ್ಟ್ ರೌಂಡು ಕೂಡ ಅಲ್ಲೇ ನಡೆಸಿದ್ದು. ಬನ್ನಿ ನೋಡೋಣ ಸಣ್ಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ. ಫಸ್ಟ್ ಸಣ್ಣ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಡೈರಿಲಿ ಡೈಲಾಗ್ಸ್ಗಳು ಬರೆದಿಟ್ಕೊಂಡಿದ್ದಾರೆ, ಪ್ರಾಕ್ಟೀಸ್ ಮಾಡ್ಕೋಬೇಕು. ಒಂದು 3 ಮೂವಿ ಅವ್ರು ಹೇಳಿದ್ರು, 4 ಮೂವೀಸು ಬೇಕಿತ್ತು ಅಂತ. ಸೊ ಇವರು 3 ಮೂವಿನ ಸೆಲೆಕ್ಟ್ ಮಾಡಿ ಇಟ್ಕೊಂಡು ಅದನ್ನೇ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ. ಸೊ ನೋಡೋಣ ಹೆಂಗೆ ಕೇಳ್ತಾರೆ.
ಇರುತ್ತೆ ಅಂತ.
ಹಾಂ, ಸಣ್ಣ ಬಂದು ಹೋಗಿ ಬಂದ ಮೇಲೆ ಅದ್ರ ರೆಸ್ಪಾನ್ಸ್ ಹೇಗಿತ್ತು ಅನ್ನೋದನ್ನ ಹೇಳ್ತಾರೆ. ಹೇಳ್ತೀರಲ್ಲ ಸಣ್ಣ?
ಹಾ, ಹೇಳಿ, ಹೇಳ್ತೀನಿ,
ಅಂದರೆ ಅವ್ರ ರೆಸ್ಪಾನ್ಸ್ ಹೇಗಿತ್ತು ಮತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅದೆಲ್ಲ ಹೇಳಿ ಆಯಿತಾ?
ಪಕ್ಕ ಹೇಳ್ತೀನಿ. ಇವಾಗ ಒಂದ್ ಸ್ವಲ್ಪ.
ಪಕ್ಕ ಎಲ್ಲರೂ ಕಂಡಿಡಿತಾರೆ ಅಂತ ಅನ್ಸುತ್ತೆ. ಇಲ್ಲ ಬ್ಲ್ಯಾಕ್ ಬ್ಲ್ಯಾಕು
ಹೌದಾ?
ಪಕ್ಕ ಎಲ್ಲ ಕಂಡಿಡಿತಾರೆ ಅಂತ ಅನ್ಸುತ್ತೆ. ಅಂದರೆ ರೀಲ್ಸಲ್ಲೆಲ್ಲ ಕೇಳಿ ಗಾಯ್ಸ್, ಸಣ್ಣ ಓಡಾಡಿದ್ರೆ ಸಾಕು, ಎಲ್ಲೇ ಹೋದ್ರೂ ಮಹಾನಟಿಗೆ ಸೆಲೆಕ್ಟ್ ಆದ್ರ, ಮಹಾನಟಿಯಿಂದ ಕಾಲ್ ಬಂತ, ಎಲ್ಲರೂ ಇದೇ ಕೇಳ್ತಿದ್ರಿ. ನಿಮಗೋಸ್ಕರ ಅಂತಾನೆ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿರೋದನ್ನು ಕೂಡ ಮಾಡ್ತಿದ್ದೀನಿ. ನೋಡೋಣ, ಇದಕ್ಕೆ ಸೆಲೆಕ್ಟ್ ಆದ್ರಂತೂ ತುಂಬಾ ಖುಷಿ ಆಗುತ್ತೆ ಸಣ್ಣಗೆ.
Thank you ಎಲ್ರಿಗೂ ತುಂಬಾ.
ಸಣ್ಣದೊಂದು ಬಿಗ್ಗೆಸ್ಟ್ ಡ್ರೀಮ್ ಇದು.
ಹಾ.
ಅಂದರೆ ಯಾವುದಾದ್ರೂ ರಿಯಾಲಿಟಿ ಶೋಗೆ ನಾನು ಎಂಟ್ರಿ ಕೊಡಬೇಕು ಅನ್ನೋ ಆಸೆ ಅವರಿಗೆ. ನೋಡೋಣ ಅವ್ರ ಆಸೆ ಪೂರೈಕೆ ಆಗುತ್ತಾ ಅಂತ ನೋಡೋಣ. ಗಾಯ್ಸ್, ಇವಾಗ ಇದು ಕೊಡ್ತಿದಾರಂತೆ ಟೋಕನು. ಸೊ ಸಣ್ಣ ಇಸ್ಕೊಂಬರಕ್ಕೆ ಹೋಗ್ತಿದ್ದಾರೆ. ಇಸ್ಕೊಂಡು ಬನ್ನಿ ಸಣ್ಣ, ನಾನು ಇಲ್ಲೇ ಇರ್ತೀನಿ, ಓಕೆನಾ ಸಣ್ಣು?
ಹಾ, ಸರಿ ಆಯ್ತು.
ಹಾಂ ಗಾಯ್ಸ್, ಮತ್ತೆ ಸಣ್ಣಗೆ 10 ನಂಬರೇ ಸಿಕ್ಕಿದೆ ಅಂತೆ.
ಓ ಮೈ ಗಾಡ್, ನಂಗೆ Lucky number,
ಅಲ್ಲಿಂದಾನೇ ಕಿರ್ಚ್ಕೊಂಡು ಹೇಳ್ತಾ ಇದ್ದಾರೆ. Guys, lucky number Zee Kannada 10 ನಂಬರೇ ಸಿಕ್ಕಿದೆ.
ನಿಜ ಲಕ್ಕಿ.
ನಾವು ಬಂದಿದ ತಕ್ಷಣ ತಗೊಳ್ಳೋದೇ ಮರ್ತೋಗಿದ್ವಿ. ಆ್ಯಕ್ಚುಲಿ ಯಾರೋ ಒಬ್ರು ಬಂದು ಹೇಳಿದ್ರು, ಹೋಗಿ ತಗೊಳ್ಳಿ ಅಲ್ಲಿ ಟೋಕನ್ ಕೊಡ್ತಿದ್ದಾರೆ ಅಂತ. ನೋಡಿದ್ರೆ ಮತ್ತೆ 10 ನಂಬರ್ ಸಿಕ್ಕಿದೆ.
ನಂಗೆ ಇವಾಗ ಇನ್ನ ಕಾನ್ಫಿಡೆಂಟ್ ಜಾಸ್ತಿ ಆಯ್ತು. ಯಾಕೆ ಹೇಳಿ? 10 lucky number seriously.
10 number ಗೊತ್ತು ಗಾಯ್ಸ್.
ಇವತ್ತು ಫ್ರೈಡೆ ಅಲ್ವಾ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವಿಬ್ಬರು ಹುಟ್ಟಿರೋ ದಿನಾನೇ ಫ್ರೈಡೆ. ಸೊ ಅದೇ ದಿನಾನೇ ನಮಗೆ ಸೆಕೆಂಡ್ ರೌಂಡ್ ಕೂಡ ಇತ್ತು. ಇವಾಗ ನೋಡೋಣ, ಅದು 10 ನಂಬರೇ ಸಿಕ್ಕಿದೆ, ಹೋಸಲಿ ಸಿಕ್ಕಿದ ನಂಬರು.
ಲಾಸ್ಟ್ ಟೈಮ್
ಸಣ್ಣಗೆ ಲಕ್ಕಿದೆ ಅಂತ ಅನ್ಕೊಂತೀನಿ ಇವತ್ತಿನ ದಿನ. ನೋಡೋಣ ಏನಾಗುತ್ತೆ ಅಂತ. ಸಣ್ಣ ಸೆಲೆಕ್ಟ್ ಆಗ್ತೀಯ ಬಿಡಮ್ಮ, ಟೆನ್ಷನ್ ಆಗ್ಬಿಡ.
ಅಲ್ವಾ?
ಆಲ್ರೆಡಿ ನೀನು ನನ್ನ ಪ್ರಕಾರ ಎಲ್ಲರಿಗೂ ರೀಚ್ ಆಗಿದೆಯಾ, ಸೊ ಡೈರೆಕ್ಟಾಗಿ ಬೇಗ ಸೆಲೆಕ್ಟ್ ಆಗ್ಬೋದು, ಒಂದು ಹೋಪ್ ಇದೆ ನಿಮ್ಮ ಮೇಲೆ ಬಿಡಿ. ಸೊಳ್ಳೆ ಕಚ್ತಾ ಇದೆ ಬೆಳಗ್ಗೆ. ಗಾಯ್ಸ್, ಅವತ್ತಿನ ದಿನ ಇಲ್ಲಿ ತುಂಬ ಜನ ಇದ್ರು, ಬಟ್ ಇವತ್ತಿನ ದಿನ ಅಷ್ಟಿಲ್ಲ. ಏನಕ್ಕಂದ್ರೆ ಎಲ್ಲ ಸ್ಟ್ರಾಂಗ್ ಆ್ಯಕ್ಟರ್ಸೇ ಇರ್ತಾರೆ, ಸೆಲೆಕ್ಟ್ ಆಗಿರ್ತಾರೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಸಣ್ಣನೆಲ್ಲ ಕಂಡುಹಿಡಿತಾ ಇದ್ದಾರೆ. ಸೊ ಸಣ್ಣ ಒಳಗಡೆ ಹೋದ್ರು, ಬನ್ನಿ ನೋಡೋಣ. ಸಣ್ಣ ಇವಾಗ ಒಳಗಡೆ ಹೋದ್ರು. ಸಣ್ಣ ಸ್ವಲ್ಪ ಭಯ ಭಯ ಆಗ್ತಿತ್ತು, ಆದ್ರೂ ಒಂದು ಒಳ್ಳೆ ಕಾನ್ಫಿಡೆಂಟಲ್ಲಿ ಹೋಗಿದ್ದಾರೆ. ನೋಡೋಣ ಏನ್ ಬಂದು ಹೇಳ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಹೊರಗಡೆ. ನೋಡೋಣ ಬನ್ನಿ. ಸಣ್ಣ ಅಲ್ಲಿ ಒಳಗಡೆ ಹೋಗಿದ್ದಾರೆ. ಇವನ್ ಆರೋಗ್ಯ ಇವಾಗ ಬಂದ.
ಲೇಟ್ ಆಗೋಯ್ತು ಮಗ.
ವರ್ಕಿಗೆ ಹೋಗ್ಬೇಕಾ
ಹ್ಞೂ, ಕೆಲ್ಸಕ್ಕೆ ಹೋಗ್ಬೇಕು, ಹಂಗೆ ಬಂದೆ.
ಗಾಯ್ಸ್? ಅವ್ನು ಕೆಲ್ಸಕ್ಕೆ ಹೋಗ್ಬೇಕು. ಸಣ್ಣಗೆ ಆಡಿಷನ್ ಇರೋದ್ರಿಂದ ಅವನು ಬಂದಿದ್ದಾನೆ. 1 ಅವರ್ ಇಲ್ಲಿ ಇರೋಣ ಅಂತ. ಬನ್ನಿ ನೋಡೋಣ. ಅಲ್ಲೇನೋ ಮಾತಾಡ್ತಾ ಇದ್ದಾರೆ ಒಳಗಡೆ ನೋಡಿ.
ನಾನು ನಿಂತ್ಕೊಂಡು ನೋಡೋಣ.
ಸಣ್ಣ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ ತುಂಬಾನೇ. ಅಂದರೆ ನಮಗೂ ಒಂಥರ ಭಯ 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 ಆಗ್ತಿದೆ. ಇನ್ನು ಸಣ್ಣಗೆ ಯಾವ ಥರ ಭಯ ಆಗಿರ್ಬೋದು ನೀವೇ ಹೇಳಿ, ಅಂದರೆ ಯಾವ ಥರ ಭಯ ಆಗುತ್ತೆ ಅಂತ ನೋಡಿ. ನಾವು ಯಾವುದೇ ಇನ್ಫ್ಲುಯೆನ್ಸಿಂದ ಹೋಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ನಾರ್ಮಲ್ ಆಗಿ ಪಬ್ಲಿಕ್ ಅವ್ರು ಹೇಗೆ ಹೋಗ್ತಾರೆ ಹಂಗೇನೆ ಹೋಗಿ ನಾವು ಆಡಿಷನ್ ಕೊಟ್ಟಿದ್ದು, ಹಂಗೇನೆ ಸಣ್ಣ ಫಸ್ಟ್ ರೌಂಡ್ ಸೆಲೆಕ್ಟ್ ಆಗಿದ್ದು. ಸೊ ಸೆಕೆಂಡ್ ರೌಂಡು ಕೂಡ ಸೆಲೆಕ್ಟ್ ಆಗ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದೆ. ಏನಕ್ಕಂದ್ರೆ ಅಷ್ಟು ಟ್ಯಾಲೆಂಟ್ ಇದೆ. ನೀವೇ ನೋಡಿದ್ದೀರಾ ಸಣ್ಣನ. ಸಣ್ಣ ಡ್ಯಾನ್ಸ್ ಆಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ಎಲ್ಲ ಥರ ಇದರಲ್ಲೂ ಅಂದರೆ ಎಲ್ಲ ಥರ ವೆಹಿಕಲ್ ಕೂಡ ಓಡಿಸ್ತಾರೆ, ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿದ್ದಾರೆ ಗೈಸ್. ಸೊ ಅವ್ರಿಗೆ ಕಾನ್ಫಿಡೆಂಟ್ ಲೆವೆಲ್ ಅಂತೂ ಹೈ ಲೆವೆಲಲ್ಲಿದೆ. ಸೊ ಅದಕ್ಕೋಸ್ಕರನೇ ಅವ್ರಿಗೆ ನಾನು ಈ ಆಡಿಷನ್ ಕರ್ಕೊಂಡು ಬಂದಿದ್ದು. ಅವ್ರು ಈ ಆಡಿಷನ್ ಕೊಡಲೇಬೇಕು ಅಂತ, ಅದು ಅವ್ರ ಒಂದು ಡ್ರೀಮ್ ಇದು. ನಾವಂತೂ ಭಯ ಪಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ ಸಣ್ಣ ಬಂದು ಏನು ಹೇಳ್ತಾರೆ ಅಂತ. ಬನ್ನಿ ನೋಡೋಣ ಏನು ಹೇಳ್ತಾರೆ ಅಂತ. ಆಲ್ಮೋಸ್ಟ್ ಇಲ್ಲಿ ಒಂದು 200 150 ಜನ ಇದ್ದಾರೆ ಗೈಸ್ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿರೋರು. ನನ್ನ ಪ್ರಕಾರ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಬಂದಿರೋರು ಮಾತ್ರ ಇರೋದು, ಬೇರೆ ಬೇರೆ ಡಿಸ್ಟಿಕಲ್ಲಿ ಕೊಟ್ಟಿರೋರೆಲ್ಲ ಬಂದಿಲ್ಲ ಅಂತ ಅನ್ಕೊತೀನಿ. ನಾವಿನ್ನೂ ತಿಳ್ಕೊಂಡಿಲ್ಲ, ಹೋಗಿ ತಿಳ್ಕೊಂಡು ನಿಮ್ಗೆ ಆ ಇನ್ಫಾರ್ಮೇಷನ್ಸ್ನ ಕೂಡ ಕೊಡ್ತೀನಿ. ಗೈಸ್, ಹತ್ತತ್ರ ಅಂದರೂ ಒಂದು 200 ಜನ ಬಂದಿದ್ದಾರೆ ಆ್ಯಂಡ್ ಅವ್ರ ಪೇರೆಂಟ್ಸ್ ಕೂಡ ಇಲ್ಲಿದ್ದಾರೆ. ತುಂಬ ಜನ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದಾರೆ. ಕಾಂಪಿಟೇಟರ್ಸ್ ಅಂತೂ ಸಣ್ಣಗೆ ತುಂಬಾ ಇದ್ದಾರೆ. ನೋಡೋಣ ಇಷ್ಟು ಜನದಲ್ಲೂ ಕೂಡ ಸಣ್ಣ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗ್ತಾರಾ ಅಂತ. ಬನ್ನಿ ಗಾಯ್ಸ್, ಸಣ್ಣ ಬರ್ತಾ ಇದ್ದಾರೆ, ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಸಣ್ಣ ಅವರು ಆಡಿಷನಿಗೆ ಇವಾಗ ಕೊಡೋಕೆ ಹೋಗ್ತಾ ಇದ್ದಾರೆ ಒಳಗಡೆ. ಇವಾಗ ಒಳಗಡೆ ಹೋಗಿದ್ರು, ಅಲ್ಲೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಹೇಳಿದ್ರು. ಇವಾಗ ನೆಕ್ಸ್ಟ್ ಅವರು ಅಲ್ಲಿಗೆ ಹೋಗ್ತಿದ್ದಾರೆ ಅವ್ರ ರೂಮಿಗೆ. ಆರೋಗ್ಯ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳ್ತಿದ್ದಾನೆ, ಅದಕ್ಕೆ ಹೇಳ್ಬಿಟ್ಟು ಹೊರಡ್ತೀನಿ ಅಂತ ಹೇಳಕ್ ಹೋಗ್ತಾ ಇದ್ದಾನೆ. ಈ ಸಣ್ಣಗೆ ಈ ಸಲಿನೂ ಬ್ಯಾಂಗ್ಳೂರಿಂದ 10 ನಂಬರ್ ಸಿಕ್ಕಿದೆ.
ಅವ್ರು ಕೇಳಿದ್ರು, ಓ ಲಾಸ್ಟ್ ಟೈಮು 10, ಈ ಟೈಮು 10, ಹೆಂಗೆ ಅದು ಅಂತ.
ಏನಂತ? ಯಾರದು?
ಅಲ್ಲಿ ಕೊಡ್ತಾರಲ್ಲ, ಮೇನಾಗಿ ಬರೀತಾರಲ್ಲ ಅವರೇ.
ಹೌದಾ ಗೈಸ್, ಇವಾಗ ಫಸ್ಟ್ ರೌಂಡ್ ಸಣ್ಣನೇ ಸೆಲೆಕ್ಟ್ ಆಗಿದ್ದಾರೆ ಅಂದ್ರೆ
ಲಾಸ್ಟ್ ಟೈಮು 10, ಈ ಟೈಮ್ 10.
ಲಾಸ್ಟ್ ಟೈಮು 10, ಈ ಟೈಮು.
ಇವಾಗ ಒಳಗಡೆ ಆಡಿಷನ್ಗೆ ಹೋಗೋಕೆ ಹೋಗ್ತಿದ್ದಾರೆ. ಸರಿ ಸಣ್ಣ, bye, all the best, all the best. ಚೆನ್ನಾಗಿ ಮಾಡಿ, Confident ಹಿಂಗೆ ಇರಲಿ ಆಯ್ತಾ?
Thank you, thank you so much.
ಬಾಯ್ ಬಾಯ್, ಹುಷಾರು. ಗೈಸ್, ಆರೋಗ್ಯ ವರ್ಕಿಗೆ ಹೋಗ್ಬೇಕು ಅಂತ ಟೈಮ್ ಆಯಿತು ಅಂತೇಳಿ ಇವಾಗ ಹೋಗ್ತಾ ಇದ್ದಾನೆ. ಅಂದರೆ ಇಲ್ಲಿ ಟೈಮ್ ಆಗುತ್ತೆ, ಏನಕ್ಕಂದರೆ ಪೂರ್ತಿ ಆಡಿಷನ್ ತಗೋತಾರೆ, ಅಂದರೆ ಅವ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ತಿಳ್ಕೊತಾರೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದಾನೆ.
ಈ ಸಲ ಕುತ್ಕೊಂಡು ಭಯ ಭಯ ಅಂತ ಇದ್ದಾರೆ ಗೈಸ್ ಸಣ್ಣು. ಬಟ್ ಕಾನ್ಫಿಡೆಂಟ್ ಇದೆ, ಸುಮ್ಮನೆ ನನಗೆ ಎದುರಿಸ್ತಾ ಇದ್ದಾರೆ. ನೆಕ್ಸ್ಟು ಇನ್ನೇನು ಒಂದು 4 ಮೆಂಬರ್ಸ್ ಇದ್ದಾರೆ, ಅದಾದಮೇಲೆ ಸಣ್ಣನೇ ಹೋಗೋದು. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ತುಂಬ ಟೈಮ್ ಆಯಿತು ಗಾಯ್ಸ್. ನೆಕ್ಸ್ಟ್ ರೌಂಡಿಗೆ ಸಣ್ಣನೇ ಹೋಗೋದು. ನನಗಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯಿತು. ಎಲ್ಲ ಆಡಿಷನ್ ಕೊಟ್ಟು ಬರ್ತಿದ್ದಾರೆ, ನೋಡೋಣ ಏನು ಮಾಡ್ತಾರೆ ಅಂತ. ಎಲ್ಲರೂ ಹಾಯ್ ಮಾಡ್ತಿದ್ದಾರೆ ನೋಡಿ, ಅವರೆಲ್ಲ ಆಡಿಷನ್ ಕೊಡೋಕ್ಕೆ ಬಂದಿರೋದು. ಅವ್ರು ನೆಕ್ಸ್ಟ್ ರೌಂಡು, ಸಣ್ಣ ಇವಾಗ ನೆಕ್ಸ್ಟ್ ಹೋಗ್ತಾರೆ, ನೋಡೋಣ ಏನು ಹೇಳ್ತಾರೆ ಅಂತ. ಸಣ್ಣ ಹೋದ್ಸಲಿ ಆಡಿಷನ್ ಇಲ್ಲಿ ಕೊಟ್ಟಿದ್ರು, ಸೊ ಈ ಸಲ ಆಡಿಷನ್ ಇಲ್ಲಿ ಕೊಡ್ತಿದ್ದಾರೆ. ಇಲ್ಲಿ ಕೊಡ್ತಿರೋದು ಸೆಕೆಂಡ್ ರೌಂಡ್ ಆಡಿಷನ್ನು, 3 ಕಡೆ ನಡೀತಿದೆಯಂತೆ. ಸೊ ನನಗಂತೂ ವೆಯ್ಟ್ ಮಾಡಿ ಸಾಕಾಯಿತು. ಸಣ್ಣ ಈಗ ತಾನೇ ಒಳಗಡೆ ಹೋದರು. 10ನೇ ನಂಬರ್ ಒಳಗಡೆ ಹೋಗಿದ್ದಕ್ಕೇ ಒಂದು 3 ಅವರ್ಸ್ ಟೈಮ್ ತೊಗೊಂಡ್ರು. ಅಂದರೆ ನಾವು ಬಂದಿದ್ದು 7:30ಗೆ, ಒಳಗಡೆ ಹೋಗಿದ್ದು ಸಣ್ಣ 11:30 ಅನ್ಸುತ್ತೆ ಇವಾಗ. ಹಾಂ, 11:30. 7:30ಯಿಂದ 11:30ವರೆಗೂ ಟೈಮ್ ತೊಗೊಂಡ್ರು ಅವ್ರು ಒಳಗಡೆ ಹೋಗೋದಕ್ಕೆ. ಹೋಗ್ತಿದ್ದಾರೆ ಇವಾಗ, ಆಲ್ರೆಡಿ ಹೋಗಿದ್ದಾರೆ ಒಳಗಡೆ, ಅವ್ರನ್ನ ಎನ್ಕ್ವೈರಿ ಮಾಡ್ತಿದ್ದಾರೆ. ಹೋಗಿ ಆಲ್ಮೋಸ್ಟ್ ಇವಾಗ ಒಂದು 5 ಮಿನಿಟ್ಸ್ ಆಯ್ತು ಅಷ್ಟೇ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಮತ್ತು ಏನೆಲ್ಲ ಇನ್ಫಾರ್ಮೇಷನ್ಸ್ ನಮಗೆ ಕೊಡ್ತಾರೆ, ಒಳಗಡೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ಹೇಳ್ಕೊತಾರೆ. ಅಲ್ಲಿವರೆಗೂ ವೆಯ್ಟ್ ಮಾಡೋಣ ಬನ್ನಿ. ಎಲ್ಲರೂ ಅಷ್ಟೇ, ಅವ್ರವ್ರ ಪೇರೆಂಟ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಅವ್ರವ್ರ ಜಾಗದಲ್ಲಿ. ನೋಡೋಣ ಏನಾಗುತ್ತೆ ಅಂತ. ಗಾಯ್ಸ್, ಸಣ್ಣ ಅಳ್ಕೊಂಡು ಬರ್ತಿದ್ದಾರೆ, ಏನಾಯ್ತು ಅಂತ ಕೇಳೋಣ, ನನಗೂ curiosity.
ಇಲ್ಲ,
ಏನಾಯ್ತಮ್ಮ?
ಚೆನ್ನಾಗಿತ್ತು. ಆದ್ರೆ ಏನಾಯ್ತು ಅಂದ್ರೆ ಸ್ಟಾರ್ಟಿಂಗ್ ಲೈಕ್ ಮಹಾಲಕ್ಷ್ಮಿ ಡೈಲಾಗ್ ಹೇಳ್ದಲ್ಲ ನಾನು, ಅದು ನಿಂತ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ಅಲ್ಲಿ 2 ಟೈಮ್ಸ್ ಟೇಕ್ ತಗೊಂಡೆ ನಾನು.
ಹಾಂ ಹಾಂ, ಏನಾಗಲ್ಲ, ಕಾನ್ಫಿಡೆಂಟಾಗಿ ಹೇಳಿದ್ರೆ ಓಕೆನಾ?
ಪರವಾಗಿಲ್ಲ ತಾನೇ? ಅಂದರೆ ಕಾನ್ಫಿಡೆಂಟಲ್ಲೇ ಹೇಳ್ದೆ ಅಲ್ಲ, ಆಮೇಲೆ ಗೊತ್ತಾಗ್ತದೆ. ಸ್ಟಾರ್ಟಿಂಗ್ ಡೈಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಮಿಸ್ ಆಯಿತಾ, ಅದಕ್ಕೆ ಒಂದು ನಿಮಿಷ ಮ್ಯಾಮ್ ಅಂದೆ, ಲೈಕ್ ಟೈಮ್ ತಗೊಂಡೆ, ಈಗೇನು ಸ್ಟಾರ್ಟ್ ಮಾಡಿದೆ, ಆ ಥರ ಮಾಡಿದೆ.
ಹಾಂ,
ಬಾಕಿ ಎಲ್ಲ ಓಕೆ. ಜಾಸ್ತಿ ಫ್ಯಾಮಿಲಿ ಬಗ್ಗೆ ಎಲ್ಲ ಕೇಳ್ತಿದ್ರು, ಮತ್ತು ವರ್ಕ್ ಏನು ವರ್ಕ್ ಮಾಡ್ತೀರಾ ಅದರ ಬಗ್ಗೆ ಕೇಳ್ತಿದ್ರು. ನೆಕ್ಸ್ಟ್ ಅದೇ ಗಾಡಿ ಎಲ್ಲ ಓಡಿಸ್ತೀರಾ ನೀವು ಹಂಗೆ ಹಿಂಗೆಲ್ಲ ಕ್ವಶನ್ ಮಾಡಿದರು.
ಅವರೇ ಕೇಳಿದ್ರಾ?
ಅವ್ರು ಕೇಳಿದ್ರು ಅಂದರೆ ಅವ್ರು ನೋಡ್ತಾರೆ ಎಲ್ಲ ಏನು ಏನಿದೆ ಅಂತ.
ಓಕೆ.
ಸೊ ಅದೆಲ್ಲ ಕ್ವಶನ್ ಕೇಳಿದ್ರು ಅಷ್ಟೇ. ಮತ್ತು 3 ಡೈಲಾಗ್ ಮಾಡಿದೆ,
ನಿಮ್ಮ ಟ್ಯಾಲೆಂಟ್ ಬಗ್ಗೆ ಎಲ್ಲ ಹೇಳ್ಕೊಂಡ್ರಾ?
ಹೇಳ್ಕೊಂಡೆ.
ಡ್ಯಾನ್ಸ್ ಎಲ್ಲ ಆಡ್ತೀರಾ ಅಂತ ಹೇಳಿದ್ರಾ?
ಹಾಂ, ಹೇಳ್ದೆ.
ಮತ್ತು ಈ ಸಲ ಲಕ್ಕಿ ನಂಬರ್ 10 ಸಿಕ್ಕಿದೆ.
ಸಿಕ್ಕಿದ್ದೆ. ನೋಡೋಣ. ಈ ಮ್ಯಾಮ್ ಸ್ವಲ್ಪ ನಂಗೆ ಭಯ ಭಯ ಆಗ್ತಿತ್ತು, ಮ್ಯಾಮ್ ಇದ್ದಿದ್ದಾ ಸ್ವಲ್ಪ ಭಯ ಭಯ ಆಗ್ತಿತ್ತು. ಆದ್ರೂ ಪರವಾಗಿಲ್ಲ. ಲೈಕ್ ಹೊರಗಡೆಯಿಂದ ನೋಡೋಕೆ
ಸ್ಟ್ರಿಕ್ಟ್ ಆಗಿದ್ರಾ? ಸ್ಟ್ರಿಕ್ಟ್ ಆಗಿತ್ತಾ ಆಡಿಷನ್? ಸ್ಟ್ರಿಕ್ಟ್ ಆಗಿತ್ತಾ?
ಸ್ಟ್ರಿಕ್ಟ್ ಏನಿಲ್ಲ, ಬಟ್ ನಾರ್ಮಲ್ ಆಗಿ ಇದೆ ಆಯ್ತಾ, ಕೂಲ್ ಆಗಿ ಇದ್ದಾರೆ. ಬಟ್ ಹೊರಗಡೆ ನಿಂಗೆ ನೋಡ್ಬೇಕಾದ್ರೆ ಲೈಕ್ ಒಂಥರ ಸ್ಟ್ರಿಕ್ಟ್ ಕೋಪದಲ್ಲಿದ್ದಾರಾ ಅಂತ ಅನ್ನಿಸ್ತಿತ್ತು. ಓಕೆ, ಚೆನ್ನಾಗಿತ್ತು ಒಂಥರ.
ಚೆನ್ನಾಗಿತ್ತಾ ಎಕ್ಸ್ಪೀರಿಯನ್ಸು?
ಹಾ, ಚೆನ್ನಾಗಿತ್ತು.
ಮತ್ತೆ ಇನ್ನೇನು ಹೇಳೋದಿದೆಯಾ?
ನೋಡೋಣ ಏನಾಗುತ್ತೆ ಅಂತ.
ಗೈಸ್ ನೋಡೋಣ, ಸಣ್ಣ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗ್ತಾರಾ ಅಂತ. ಸೆಕೆಂಡ್ ರೌಂಡ್ ಎಕ್ಸ್ಪೀರಿಯನ್ಸ್ ಹೇಳ್ಕೊತಿದ್ದಾರೆ.
ಎಲ್ಲ ಬಂದವರು ಎಲ್ಲರೂ ನನ್ನ ಹತ್ರ ಮಾತಾಡ್ಸಿದ್ದಾರೆ. ಲೈಕ್
ಎಲ್ಲರೂ ಕಂಡಿಡ್ದಿದ್ದಾರೆ ಸಣ್ಣನ, ನೀವು ಸೆಲೆಕ್ಟ್ ಆಗ್ತೀರಾ ನೀವು
ನೀವು ಹೇಳಿದ್ದೀರಲ್ವಾ ಮ್ಯಾಮ್, ನೀವು ಲೈಕ್ ಬೆಳಿಗ್ಗೆ ಬೇಗ ಬರ್ಬೇಕಿಲ್ಲ ಅಂದ್ರೆ ಆಡಿಷನ್ ಕೊಡೋದು ಲೇಟ್ ಆಗ್ತದೆ ಅಂತ, ಅದಕ್ಕೋಸ್ಕರ ನಾವು ಬೇಗ ಬಂದಿದ್ದು.
ಅಂತ ಹೇಳ್ತಿದ್ರಾ?
ಹಾ.
ಗೈಸ್ ಎಲ್ಲರೂ ನಮ್ಮ ವ್ಲಾಗ್ ನೋಡಿನೇ ಬೇಗ ಬಂದಿದ್ದಾರೆ ಆಡಿಷನಿಗೆ. ಏನಕ್ಕಂದ್ರೆ ಲೇಟ್ ಮಾಡ್ತಾರೆ ಅಂತ ಗೊತ್ತಿತ್ತು ನೋಡಿ. ಆದ್ರೂ ಎಷ್ಟು ಲೇಟಾಗಿ ತೊಗೊಂಡಿದ್ದಾರೆ.
ಹ್ಮ್
ಸಣ್ಣ ಒಳಗಡೆ ಒಂದು ಹಾಫ್ ಆನ್ ಅವರ್ ಇದ್ದರು.
ಹ್ಮ್
ಇವಾಗ ಬಂದರು ಹೊರಗಡೆ.
ಫ್ಲಿಪ್ ಮಾಡ್ತೀರಾ ಅಂದರು.
ಹಾಂ, ಮಾಡಿದ್ರಾ?
ಅದಕ್ಕೆ ಮಾಡ್ತೀನಿ ಅಂದೆ.
ಹಾಂ,
ಲೈಕ್ ನಾನು ರಿಮೂವ್ ಮಾಡ್ತೀನಿ ಅಂದೆ ಸ್ಯಾಂಡಲ್. ಅದಕ್ಕೆ ಫಸ್ಟ್ ರೌಂಡಲ್ಲಿ ಮಾಡಿದ್ರಾ ಅಂದರು. ಹಾಂ, ಮಾಡಿದ್ದೀನಿ. ಯಾವುದೆಲ್ಲ ಫ್ಲಿಪ್ ಮಾಡಿದ್ದೀರಾ? ಬ್ಯಾಕ್ ಫ್ಲಿಪ್, ಫ್ರಂಟ್ ಫ್ಲಿಪ್ ಮತ್ತು ಕಾರ್ಟ್ವೀಲೆಲ್ಲ ಮಾಡಿದ್ದೀನಿ. ಹೌದಾ, ಹಾಗಾದರೆ ಬೇಡ ಅಂದರು. ಫಸ್ಟ್ ರೌಂಡಲ್ಲಿ ಮಾಡಿದ್ರ, ಹಾಗಾದರೆ ಬೇಡ ಅಂದರು.
ಹೌದಾ? ಬ್ಯಾಕ್ ಫ್ಲಿಪ್ ಎಲ್ಲ ಮಾಡಿದ್ರಾ?
ಇವಾಗ ಮಾಡಿಲ್ಲ, ಫಸ್ಟ್ ರೌಂಡಲ್ಲಿ ಮಾಡಿದ್ದೆ.
ಅದ ಅದು ಫಸ್ಟ್ ರೌಂಡಲ್ಲೆಲ್ಲ ಮಾಡಿದ್ರಾ ಗೈಸ್?
ಹಾಂ,
ಅದಕ್ಕೋಸ್ಕರ ಸೆಕೆಂಡ್ ರೌಂಡಲ್ಲಿ ಅದನ್ನೇನು ತೊಗೊಂಡಿಲ್ವಂತೆ. ಫುಲ್ಲು ಬೇವ್ತ ಹೋಗಿದ್ದಾರೆ ಸಣ್ಣ ಒಳಗಡೆ.
ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ನಾನು ಬಿಡಿ, ಮುನ್ನೂ ಏನೂ ತಿಂದಿಲ್ಲ.
ಸಣ್ಣ ಒಂದು 3 ಥರ ಡೈಲಾಗ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ರು. ಅದರಲ್ಲೆಲ್ಲ 2 ಹೇಳಿದ್ದೀರಲ್ಲ, 3 ಹೇಳಿದ್ರಾ?
ಮೂರು ಹೇಳ್ದೆ. ಹ್ಞೂ.
ಆಮೇಲೆ ಏನಂದ್ರು
ಆಮೇಲೆ ಏನು ಅಂದಿಲ್ಲ.
ಅದ್ರ ಬಗ್ಗೆ? ಅವ್ರು ಇವಾಗ ಏನು ಹೇಳಲ್ಲ,
ಡೈಲಾಗ್ ಬಗ್ಗೆ ಏನೂ ಹೇಳಿಲ್ಲ ಅವರು. ನನಗೆ ಭಯ ಆಯಿತು, ಶ್ರೇಯ ನನ್ನ ಡೈಲಾಗ್ ಮಿಸ್ ಆಯ್ತಲ್ವಾ ಅಂತ.
ಒಂದ್ಸಲಿ ಮಿಸ್ ಆಯಿತು ಅಂತನಾ?
ಹಾಂ,
ಏನಾಗಲ್ಲ ಅವರಿಗೆ, ನೀವು ಮಾಡೋ ಆ್ಯಕ್ಟಿಂಗ್ ಬೇಕಾಗಿಲ್ಲ, ನಿಮ್ಮ ಕಾನ್ಫಿಡೆನ್ಸ್ ಬೇಕಾಗಿರುತ್ತೆ, ಗೊತ್ತಾಯ್ತಾ?
ಹೌದಾ?
ಆ್ಯಕ್ಟಿಂಗು ಇಂಪಾರ್ಟೆಂಟೇನೆ, ಬಟ್ ಒನ್ ಟೇಕ್ ಅದು ನರ್ವಸ್ ಎಲ್ಲರಿಗೂ ಆಗುತ್ತೆ ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ.
It's okay, it's okay.
But ನಿಮಗೆ ಕಾನ್ಫಿಡೆನ್ಸ್ ಇದೆಯಲ್ಲ ಬಿಡಿ, ಅವರು ಪಕ್ಕಾ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ.
ನಂಗೆ ಏನಾಯ್ತು ಗೊತ್ತಾ, ಸ್ಟಾರ್ಟಿಂಗೇ ಮಿಸ್ ಆಯ್ತು, ಮರ್ತೋಯ್ತು ಸ್ಟಾರ್ಟಿಂಗ್ ಡೈಲಾಗು.
ಹಾಂ
ಅದೇನಂದರೆ ಗಾಯ್ಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಬೆಳಿಗ್ಗೆ 7 o'clock ಬಂದಿದ್ದೀವಿ. ಇಷ್ಟೊತ್ತು ವೆಯ್ಟ್ ಮಾಡಿದರೆ ಅದು ಮರ್ತೋಗುತ್ತೆ ತಾನೇ ತಲೆಯಿಂದ. Like on the spot last time ನೋಡಿ ಚೆನ್ನಾಗಿತ್ತು, ಬೇಗ ಬೇಗ ಆಯಿತು.
ಹಾಂ, ಸೊ ಬೇಗ ಬೇಗ ಬನ್ನಿ ಗೈಸ್. ನೀವು ಅಷ್ಟೇ ನೆಕ್ಸ್ಟ್ ಎಲ್ಲಾದರೂ ಆಡಿಷನ್ ಕೊಡೋಕೆ ಹೋದರೆ ಸ್ವಲ್ಪ ಬೇಗ ಬನ್ನಿ. ನೀವು ಮೈಂಡಲ್ಲಿರೋದನ್ನ ಫಸ್ಟು ಹೊರಗಡೆ ಹಾಕಿದ್ರೇ ನಿಮಗೆ ಸಮಾಧಾನ ಆಗೋದು.
ಅವರೇ ಟಿಶ್ಯೂ ಕೊಟ್ಟಿದ್ದು.
ಸಣ್ಣ ಇಷ್ಟೊತ್ತವರೆಗೂ ಕಾಯ್ಕೊಂಡಿದ್ರು, ಆಮೇಲೆ ಹೋಗಿ ಹೇಳಿ ಬಂದರು.
ಎಷ್ಟೊತ್ತಾಯ್ತು ನಾನು ಹೋಗಿ ಒಳಗೆ
ಜೋಶ್ ಇದೆ ಸಣ್ಣ, ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗ್ತಾರೆ ಅನ್ನೋ ಕಾನ್ಫಿಡೆಂಟ್ ನನಗೂ ಇದೆ.
ಅಂದರೆ ಅವ್ರು ಹೇಳ್ತಿದ್ರು ಇವರು ಆಲ್ ರೌಂಡರ್ ಆಲ್ ರೌಂಡರ್ ಅಂತ ಮಾತಾಡ್ತಿದ್ರು.
ನಿಮ್ಮ ಹತ್ರನಾ?
ನನ್ನ ಹತ್ರ ಅಲ್ಲ, ಇನ್ನೊಬ್ರ ಹತ್ರ.
ಯೂಟ್ಯೂಬ್ ಬಗ್ಗೆ ಏನಾದರೂ ಕೇಳಿದ್ರಾ? ಸೋಷಿಯಲ್ ಮೀಡಿಯಾ ಬಗ್ಗೆ ಕೇಳಿದ್ರ ಈ ಸರಿನೂ?
ಹಾಂ, ಎಷ್ಟು ಸಬ್ಸ್ಕ್ರೈಬರ್ ಯೂಟ್ಯೂಬಲ್ಲಿ ಕೇಳಿದರು, ಇನ್ಸ್ಟಾದಲ್ಲಿ ಕೇಳಿದರು.
ಆಮೇಲೆ
ಮತ್ತು ಅದೇ ಡ್ಯಾನ್ಸ್ ಮಾಡ್ತೀರಾ ನೀವು ಅಂದರು. ಆಮೇಲೆ ಸ್ಪೋರ್ಟ್ಸಲ್ಲಿ ಇದ್ದೀರಾ, ಅವಾರ್ಡ್ಸ್ ಎಲ್ಲ ಸಿಕ್ಕಿದ? ಹೌದು ಅಂದೆ. ನಿಮಗೆ ಯಾಕೆ ಮಹಾನಟಿಗೆ ಸೆಲೆಕ್ಟ್ ಆಗಬೇಕು ಮತ್ತು ಯಾಕೆ, ಏನು ನಿಮ್ಮ ಆ್ಯಂಬಿಷನ್ ಎಲ್ಲ ಕೇಳಿದರು.
ಹಾಂ
ಹಾಬೀಸ್ ಏನು ಕೇಳಿದರು, ಅದೆಲ್ಲ ಕೇಳಿದರು. ನೋಡೋಣ. Thank you Munnu, thank you so much
guys, ಇಷ್ಟೊತ್ತವರೆಗೂ weight ಮಾಡಿದೆ, ಪರವಾಗಿಲ್ಲ.
ಇಷ್ಟೊತ್ತು ವೆಯ್ಟ್ ಮಾಡಿದ್ದಕ್ಕೆ, ಮತ್ತೊಂದು ನಾನು ಇಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ, ಎಲ್ಲದಕ್ಕೂ ಜಾಸ್ತಿ ಹೇಳ್ಬೇಕಂದ್ರೆ ನೀವೇ ನಂಗೆ ಇಷ್ಟು ಸಪೋರ್ಟ್ ಮಾಡೋದಕ್ಕೆ thank you.
ಸರಿ ಬನ್ನಿ ಹೊರಡೋಣ.
ಹ್ಞೂ.
ಅಷ್ಟು ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳಿ, ನಿಮ್ಮ ಅಮ್ಮ ಕಾಯ್ತಾ ಇದ್ದಾರೆ.
ಹಂಗ್ಯಾ?
ನೋಡಿದ್ರಲ್ಲ ಗಾಯ್ಸ್, ಸೆಕೆಂಡ್ ರೌಂಡ್ ಎಕ್ಸ್ಪೀರಿಯನ್ಸ್ ಅನ್ನೋ ಹೇಗಿತ್ತು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬಾ ಎಫರ್ಟ್ ಹಾಕಿದ್ದಾರೆ, ನೋಡೋಣ. ತುಂಬ ದಿನದಿಂದ ಅಂದರೆ ಒಂದು 3 ಡೇಸಿಂದ ಪ್ರಾಕ್ಟೀಸ್ ಮಾಡಿದರು ಸಣ್ಣ. ಅದು ವರ್ಕಿಗೆಲ್ಲ ಹೋಗಿ ಪ್ರಾಕ್ಟೀಸ್ ಮಾಡಿದರು. ಅವ್ರ ಹತ್ರ ಟ್ಯಾಲೆಂಟ್ ಇದ್ದರೆ ಖಂಡಿತವಾಗ್ಲೂ ಅವ್ರು ಸೆಲೆಕ್ಟ್ ಮಾಡೇ ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದೆ. ನನಗೂ ಭಯ ಆಗ್ತಿದೆ, ನೋಡೋಣ ಏನಾಗುತ್ತೆ ಅಂತ. ಸಣ್ಣ ಅವ್ರ ಡೈಲಾಗ್ ಒಂದ್ಸಲಿ ಮಿಸ್ ಮಾಡಿದ್ರಂತೆ, ಅದಾದಮೇಲೆ ಪರ್ಫೆಕ್ಟಾಗಿ ಹೇಳಿದ್ದಾರೆ. ಗಾಡಿ ಎತ್ಕೊಂಡು ಬರ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾವು ಮನೆಗೆ ಹೊರಡೋ ಟೈಮ್ ಬಂತು, ನಾವು ಹೊರಡ್ತೀವಿ. ನಮ್ಮ ನಮ್ಮ ಡ್ಯೂಟಿಗೆ ನಾವು ಹೊರಡೋ ಟೈಮ್ ಬಂತು. ನನಗಂತೂ ಟೈಮ್ ಆಗೋಯ್ತು, ಹೋಗಬೇಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ ಗೈಸ್. ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕೊಡ್ತೀನಿ. ಎಲ್ಲರೂ ಸಣ್ಣಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.